ಇವತ್ತು ಕೃಷ್ಣ ತುಂಬ ತುಂಬ ಸುಂದರವಾಗಿ ಅಲಂಕಾರವನ್ನು ಮಾಡಿಕೊಂಡಿದ್ದಾನೆ. ಕೃಷ್ಣ ಈ ರೀತಿಯಾಗಿ ಯಾವತ್ತೂ ಇಷ್ಟೊಂದು ತುಂಬ ತುಂಬ ಸುಂದರವಾಗಿ ಅಲಂಕಾರವನ್ನು ಮಾಡಿಕೊಂಡಿರೋದೇ ಇಲ್ಲ. ಕೃಷ್ಣ ತುಂಬ ತುಂಬ ಸುಂದರವಾಗಿ ಅಲಂಕಾರವನ್ನು ಮಾಡಿಕೊಂಡು ಕನ್ನಡಿಯ ಮುಂದೆ ನಿಂತು ತನ್ನ ಸೌಂದರ್ಯವನ್ನು ತಾನೇ ನೋಡುತ್ತಾ ಮೆಚ್ಚುಗೆಯನ್ನು ವ್ಯಕ್ತವನ್ನು ಪಡಿಸ್ಕೊಳ್ತಾ ಇರ್ತಾನೆ. ಇತ್ತ ಸಾರಥಿ ಅರಮನೆಯ ಹೊರಗಡೆ ಕೃಷ್ಣನ ಬರುವಿಕೆಗಾಗಿ ಕಾಯ್ತಾ ಇರ್ತಾನೆ. ತುಂಬ ತುಂಬ ಸಮಯ ಕಳೆಯುತ್ತೆ, ಕೃಷ್ಣ ಅರಮನೆಯಿಂದ ಹೊರಗಡೆ ಬರೋದೇ ಇಲ್ಲ. ಸಾರಥಿ, ಅರೆ ಏನಿದು ಕೃಷ್ಣ ಇಷ್ಟೊತ್ತಿಗೆ ಬರಬೇಕಾಗಿತ್ತಲ್ಲ, ಇನ್ನು ಕೃಷ್ಣ ಬಂದಿಲ್ವಲ್ಲ, ಕೃಷ್ಣ ಅರಮನೆಯ ಒಳಗಡೆ ಏನು ಮಾಡ್ತಾ ಇರ್ಬೋದು ನೋಡೋಣ ಅಂತ ಸಾರಥಿ ಅರಮನೆಯ ಒಳಗಡೆ ಹೋಗ್ತಾನೆ. ಅರಮನೆಯ ಒಳಗಡೆ ಹೋಗಿ ನೋಡಿದಾಗ ಕೃಷ್ಣ ಕನ್ನಡಿಯ ಮುಂದೆ ನಿಂತ್ಕೊಂಡು ತನ್ನ ಸೌಂದರ್ಯವನ್ನು ತಾನೇ ನೋಡುತ್ತಾ ತುಂಬ ತುಂಬ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ಕೊಳ್ತಾ ಇರೋದನ್ನ ಸಾರಥಿ ನೋಡ್ತಾನೆ. ಸಾರಥಿ ಕೃಷ್ಣನ ಬಳಿ ಕೇಳ್ತಾನೆ, ಹೇ ಪ್ರಭು, ಏನಿದು ಇವತ್ತು ಇಷ್ಟೊಂದು ತುಂಬ ತುಂಬ ಸುಂದರವಾಗಿ ಅಲಂಕಾರವನ್ನು ಮಾಡ್ಕೊಂಡಿದ್ದೀರಾ, ಈ ದಿನದ ವಿಶೇಷತೆ ಏನು, ನಾವು ಈ ದಿನ ಎಲ್ಲಿಗೆ ಹೋಗ್ತಾ ಇದ್ದೀವಿ, ಯಾರನ್ನು ನೋಡೋದಕ್ಕೆ ಹೋಗ್ತಾ ಇದ್ದೀವಿ ಅಂತ ಕೇಳಿದಾಗ ಕೃಷ್ಣ ಸಾರಥಿಗೆ ಹೇಳ್ತಾನೆ, ನಾವಿವತ್ತು ದುರ್ಯೋಧನನ ನೋಡೋದಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾನೆ. ಆಗ ಸಾರಥಿ ಮತ್ತೆ ಕೃಷ್ಣನ ಬಳಿ ಕೇಳ್ತಾನೆ, ದುರ್ಯೋಧನನ ನೋಡೋದಕ್ಕೆ ಹೋಗೋದಕ್ಕೆ ಇಷ್ಟೊಂದು ಅಲಂಕಾರವನ್ನು ಮಾಡ್ಕೊಳ್ಬೇಕೆ ಪ್ರಭುವೇ ಅಂತ ಕೇಳಿದಾಗ ಕೃಷ್ಣ ಸಾರಥಿಗೆ ಹೇಳ್ತಾನೆ, ದುರ್ಯೋಧನ ನನ್ನ ಅಂತರಾತ್ಮವನ್ನು ಎಲ್ಲಿ ನೋಡೋದಕ್ಕೆ ಸಾಧ್ಯವಾಗುತ್ತೆ, ದುರ್ಯೋಧನ ನನ್ನ ಅಂತರಾತ್ಮವನ್ನು ಎಲ್ಲಿ ನೋಡ್ತಾನೆ, ದುರ್ಯೋಧನ ಕೇವಲ ನೋಡುವಂತಹದ್ದು ಬಾಹ್ಯ ಪ್ರಪಂಚವನ್ನು ಮಾತ್ರ, ನನ್ನ ಹೊರಗೆ ಏನಿದೆ ಅಂತ ಮಾತ್ರ ದುರ್ಯೋಧನ ನೋಡ್ತಾನೆ, ಹೀಗಾಗಿ ಇಷ್ಟೊಂದು ಈ ರೀತಿಯಾಗಿ ನಾನು ಅಲಂಕಾರವನ್ನು ಮಾಡ್ಕೊಂಡಿದ್ದೀನಿ ಅಂತ ಕೃಷ್ಣ ಸಾರಥಿಗೆ ಹೇಳ್ತಾನೆ. ಆಗ ಸಾರಥಿ ಕೃಷ್ಣನಿಗೆ ಹೇಳ್ತಾನೆ, ಪ್ರಭು ಜಗದೊಡೆಯ, ನೀವು ದುರ್ಯೋಧನನ ನೋಡೋದಕ್ಕೆ ಹೋಗುವುದೇ, ಇದು ಅನ್ಯಾಯ, ಇದು ನ್ಯಾಯಯುತವಾದಂತಹದ್ದಲ್ಲ. ನೀವು ದುರ್ಯೋಧನನ ನೋಡೋದಕ್ಕೆ ಹೋಗುವುದೇ, ದುರ್ಯೋಧನನೇ ನಿಮ್ಮನ್ನು ನೋಡೋದಕ್ಕಾಗಿ ಈ ಅರಮನೆಗೆ ಬರಬೇಕು, ನೀವು ಅಲ್ಲಿಗೆ ಹೋಗುವಂತಹದ್ದು ಸರಿಯಾದಂತಹದ್ದಲ್ಲ, ದಯಮಾಡಿ ನೀವು ದುರ್ಯೋಧನನ ನೋಡೋದಕ್ಕೆ ದಯಮಾಡಿ ಹೋಗೋದಕ್ಕೆ ಹೋಗಬೇಡಿ ಅಂತ ಸಾರಥಿ ಕೃಷ್ಣನ ಬಳಿ ಕೇಳ್ಕೊಳ್ತಾನೆ. ಆಗ ಕೃಷ್ಣ ಮುಗುಳ್ನಗುತ್ತಾ ಸಾರಥಿಗೆ ಹೇಳ್ತಾನೆ, ಕತ್ತಲೆ ಯಾವತ್ತೂ ಬೆಳಕಿನ ಕಡೆಗೆ ಬರೋದಿಲ್ಲ, ಬೆಳಕಿನೇ ಕತ್ತಲಿನ ಕಡೆಗೆ ಹೋಗುವಂತಹದ್ದು. ಹೀಗಾಗಿ ನಾನೇನೆ ದುರ್ಯೋಧನನ ಬಳಿಗೆ ಹೋಗ್ತಾ ಇದ್ದೀನಿ. ಹೀಗಾಗಿ ಹೇಳುವಂತಹದ್ದು ಸ್ನೇಹಿತರೆ, ಜ್ಞಾನದಿಂದ ಅಜ್ಞಾನವನ್ನು ತೊಡೆದು ಹಾಕಬಹುದು ಹೊರತು, ಜ್ಞಾನದಿಂದ ಅಜ್ಞಾನವನ್ನು ತೊಡೆದು ಹಾಕಬಹುದೇ ಹೊರತು ಅಜ್ಞಾನದಿಂದ ಜ್ಞಾನವನ್ನು ಎಂದಿಗೂ ತೊಡೆದು ಹಾಕೋದಕ್ಕೆ ಸಾಧ್ಯವಾಗೋದಿಲ್ಲ ಅಂತ. ಆ ಕೃಷ್ಣ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಜೈ ಶ್ರೀ ಕೃಷ್ಣ.